ನಮ್ಮ ಕ್ಲೈಂಟ್ಸ್ಗಳು ಸುಮಾರು ಜನ ಬರೀ ಎರಡು ತಿಂಗಳು ಮೂರು ತಿಂಗಳಲ್ಲೆಲ್ಲ ಥೈರಾಯ್ಡು ಮತ್ತು ಬಿ ಪಿ ಶುಗರನ್ನು ವಾಸಿ ಮಾಡ್ಕೊಂಡು ಹೋಗಿರೋರು ತುಂಬ ಜನ ಇದ್ದಾರೆ. ಜಿಮ್ ಮಾಡೋದ್ರಿಂದ ಇನ್ನೂ ಕಾರ್ಡಿಯಾಕ್ ಮಸಲ್ಲು ಇನ್ನೂ ತುಂಬ ಚೆನ್ನಾಗತ್ತೆ, ಇನ್ನು ಹೃದಯದ ಆರೋಗ್ಯ ಇರ್ಬೋದು, ಲಂಗ್ಸ್ದ ಆರೋಗ್ಯ ಇರ್ಬೋದು, ಇನ್ನೂ ಚೆನ್ನಾಗಾಗತ್ತೆ. ಜಿಮ್ ಮಾಡೋದ್ರಿಂದ ಯಾವುದೇ ರೀತಿ ಆರೋಗ್ಯಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ.
ಕಳೆದ ಮೂರು ವರ್ಷಗಳ ಹಿಂದೆ ಯಾವಾಗ puneeth rajkumar ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ರು, ಆ ಸಮಯದಲ್ಲಿ ಇಡೀ ಕರ್ನಾಟಕದಲ್ಲಿ ಅನೇಕರ ಮನಸ್ಸಿನಲ್ಲಿ ಜಿಮ್ ಅನ್ನುವಂಥ ವಿಚಾರ ಭಯವನ್ನು ಮೂಡಿಸಿತ್ತು.
ಹ್ಞೂ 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 ಹ್ಞೂ
ಯಾಕಂತ ಹೇಳಿದ್ರೆ ಅವರು ಜಾಸ್ತಿ ವರ್ಕೌಟ್ ಮಾಡ್ತಿದ್ರಂತೆ, ಅದಕ್ಕೋಸ್ಕರನೇ ಅವ್ರಿಗೆ ಹೀಗಾಯ್ತಂತೆ ಅನ್ನುವಂಥ ವಿಚಾರಗಳು.
ಹ್ಞೂ ಹ್ಞೂ
ಸೊ ವರ್ಕೌಟಿಂದ ಆ ರೀತಿ ಆಗ್ಲಿಕ್ಕೆ ಸಾಧ್ಯನಾ ಅಥವಾ ಆ ರೀತಿಯಾದಂಥ ಮಾತಾಡ್ಲಿಕ್ಕೆ ಏನು ಕಾರಣ ಅಂತ ಹೇಳಿ?
ಅದು ಅವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ನಾವು ಅವ್ರನ್ನ ಕಳ್ಕೊಂಡಿರೋದು ತುಂಬ ಬೇಜಾರಾಗುತ್ತೆ. ಅದರಲ್ಲೂ ನಾನು ಪುನೀತ್ ಸರ್ ಸಿನಿಮಾದಲ್ಲಿ ಒಂದು ಎರಡು ಮೂರು ಸಿನಿಮಾ ಸಿನಿಮಾದಲ್ಲಿ ವರ್ಕ್ ಮಾಡಿದ್ದೀನಿ ಸಹ. ತುಂಬ ಹತ್ರದಿಂದ ನೋಡಿದ್ದೀನಿ ಪುನೀತ್ ಸರ್ನ, ಮತ್ತು ತುಂಬ ಆ್ಯಕ್ಟಿವ್ ಆಗಿದ್ದಂಥವ್ರು. ಇವಾಗೇನದು ಅವರ ವಿಚಾರವಾಗಿ ಅದು ಜಿಮ್ ಮಾಡಿದ್ರಿಂದ ಆ ಥರ ಆಯಿತು ಇದಾಯಿತು ಅಂತೇಳಿ ಅದೆಲ್ಲ ಏನಿದೆ ಸುಳ್ಳು. ಯಾಕಂದರೆ ನಮಗೆ ಜಿಮ್ಮು ಹೈ ಇಂಟೆನ್ಸಿಟಿ ವರ್ಕೌಟ್ ಮಾಡೋದ್ರಿಂದ ಇನ್ನೂ ಹಾರ್ಟ್ ಪಂಪ್ ಜಾಸ್ತಿ ಆಗತ್ತೆ. ಅಂದರೆ ನಮ್ಮ ಕೆಪಾಸಿಟಿ ಏನಿದೆ ಹಾರ್ಟಲ್ಲಿ ಇನ್ನೂ ಚೆನ್ನಾಗಾಗತ್ತೆ. ಅದಕ್ಕೆ ನಮಗೆ ಕಾರ್ಡಿಯೋ ವರ್ಕೌಟ್ ಅಂತ ಕರಿತೀವಿ. ಕಾರ್ಡಿಯೋ ವರ್ಕೌಟಲ್ಲಿ ನಮಗೆ ಕಾರ್ಡಿಯಾಕ್ ಮಸಲ್ಸ್ ಏನ್ಸಿದೆ ಏನಿದೆ, ಹಾರ್ಟ್ ಇರ್ಬೋದು, ಲಂಗ್ಸ್ ಇರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗತ್ತೆ. ಕಾರ್ಡಿಯೋ ವರ್ಕೌಟ್ ಮಾಡೋದ್ರಿಂದ ನಮಗೆ ಇನ್ನೂ ಏನು ಇವಾಗ ಸಪೋಸ್ ಇವಾಗ ಆವಾಗಲೇ ಮೆಟ್ಲನ್ನು ಹತ್ಕೊಂಬಂದ್ರಿ, ಹತ್ಕೊಂಬಂದಿದ ತಕ್ಷಣ ಸ್ವಲ್ಪ ಒಂದು ಸ್ವಲ್ಪ ಸುಸ್ತಾಗೋ ಥರ ಫೀಲ್ ಆಯಿತು. ಸುಸ್ತಾಗೋ ಥರ ಫೀಲ್ ಯಾಕಾಯಿತು ಅಂತೇಳಿದ್ರೆ ನಿಮಗೆ ಕಾರ್ಡಿಯಾಕ್ ಮಸಲ್ಸು ಸ್ವಲ್ಪ ವೀಕ್ ಇದೆ ಅಂತ. ಅದೇ ನಿಮಗೆ ಕಾರ್ಡಿಯಾಕ್ ಮಸಲ್ಲು ಸ್ಟ್ರಾಂಗ್ ಆಗಿದೆ ಅಂತೇಳಿದ್ರೆ, ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ ಅಂತೇಳಿದ್ರೆ ನೀವು ಹತ್ತು ಸ್ಟೆಪ್ಪಲ್ಲ ಬೇಕಾದ್ರೆ ಐವತ್ತು ಸ್ಟೆಪ್ ಬೇಕಾದ್ರೆ ಐವತ್ತು ಫ್ಲೋರ್ ಬೇಕಾದ್ರೆ ನಾರ್ಮಲಾಗಿರ್ತೀರ. ಇದು ಕೆಲವೊಂದು ಕ ಇದಿರ್ಬೋದು, ಜೆನೆಟಿಕ್ ಆಗಿ ಕೆಲವರಿಗೆ ಇದರಿಂದ ಫ್ಯಾಮಿಲಿ ಇದರಿಂದ ಬಂದಿರುತ್ತೆ, ಆ ಥರ ಏನಾದರೂ ಆಗಿರ್ಬೋದು. ಮತ್ತು ಸಿ ಇಲ್ಲೇನಾಗುತ್ತೆ ಅಂತೇಳಿದ್ರೆ ಅದನ್ನು ಅವಾಗ ಜಿಮ್ಮಿಂದನೇ ಆಯಿತು ಅಂತೇಳಿ ತುಂಬ ಹೈಲೈಟ್ ಮಾಡಿದ್ರು. ಇವಾಗ ಪುನೀತ್ ಸರ್ದು ಒಂದು ಕಡೆ ಇಡೋಣ, ಇವಾಗ ಜನ್ರಲ್ಲಾಗಿ ಇವಾಗ ಎಷ್ಟೋ ಕೊಂಚ ಜನ ಬ್ಯಾಡ್ ಹ್ಯಾಬಿಟ್ಸ್ ಮಾಡಿ ತುಂಬ ಜನ ಅದಕ್ಕಿಂತ ಹೆಚ್ಚಾಗಿ ಸಾಯ ಅಂತಾರಿದ್ದಾರೆ. ಅದಾದ್ಮೇಲೆ ಇವಾಗ ಲಾಸ್ಟು ಕೋವಿಡ್ ಆಯಿತು, ಕೋವಿಡಲ್ಲಿ ತುಂಬ ಜನ ಸತ್ತೋದ್ರು, ತುಂಬ ಜನ ಆಕ್ಸಿಡೆಂಟಲ್ಲಿ ಸತ್ತೋಗ್ತಾರೆ. ಅವೆಲ್ಲ ಹಂಗಾದ್ರೆ ಇವಾಗ ಆಕ್ಸಿಡೆಂಟಲ್ಲಿ ಇದಾಗಿ ಸತ್ತೋದ್ರು ಅಂತೇಳಿ ನಾವು ಬೈಕೇ ತೊಗೊಳೋದು ಬೇಡ, ಕಾರೇ ತೊಗೊಳೋದು ಬೇಡ ಅಂತ ಡಿಸೈಡ್ ಮಾಡೋಕ್ಕಾಗತ್ತಾ? ಅದೇ ರೀತಿ ಇವಾಗ ಜಿಮ್ಮಲ್ಲಿ ನಾವು ಆ ಥರ ಇತ್ತು ಅಂದರೆ ತುಂಬ ಬೆರಳೆಣಿಕೆ ಎಷ್ಟು ಜನ. ಮತ್ತು ಇನ್ನೂ ಕೆಲವರು ಬಾಡಿ ಬಿಲ್ಡರ್ಸ್ದೆಲ್ಲ ಉದಾಹರಣೆ ಕೊಟ್ಟರು. ಬಾಡಿ ಬಿಲ್ಡರ್ಸ್ ಬಗ್ಗೆ ಆವಾಗಲೇ ಹೇಳಿದೆ. ಇವಾಗೆಲ್ಲ ಏನಾಗಿದೆ ಅಂತೇಳಿದ್ರೆ ಎಲ್ಲ ಸ್ವಲ್ಪ ಶಾರ್ಟ್ ರೂಟನ್ನು ನೋಡೋದು ಜಾಸ್ತಿ. ಕೆಲವರು ಬಾಡಿ ಬಿಲ್ಡರ್ಸ್ ಸತ್ತಿದ್ದಾರೆ ಅಂತೇಳಿದ್ರೆ ಅವರ ಇದರಿಂದ ವೈಯಕ್ತಿಕ ಇದರಿಂದ ಕೆಲವೊಂದು ಮೆಡಿಸನ್ಸ್ ಇರ್ಬೋದು, ಅಥವಾ ಯಾವುದೇ ರೀತಿ ಕ ಸರಿಯಾದ ಡಯಟ್ ಸೈಕಲನ್ನು ಮಾಡದೇ ಇರ್ಬೋದು, ಆ ಥರ ತೀರೋಗಿದ್ದಾರೆ. ಬಿಟ್ಟರೆ ಜಿಮ್ ಮಾಡೋದ್ರಿಂದ ಯಾವುದೇ ರೀತಿ ಆರೋಗ್ಯಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ನಮ್ಮ ಇದರಲ್ಲಿ ಆ್ಯಸ್ ಎ ಟ್ರೈನರಾಗಿ ಮತ್ತು ನಾನು ಈ ಜಿಮ್ ಓನರಾಗಿ ಹೇಳೋದಾದರೆ, ನಮ್ಮ ಕ್ಲೈಂಟ್ಸ್ಗಳು ಸುಮಾರು ಜನ ಬರೀ ಎರಡು ತಿಂಗಳು ಮೂರು ತಿಂಗಳಲ್ಲೆಲ್ಲ ಥೈರಾಯ್ಡು ಮತ್ತು ಬಿ ಪಿ ಶುಗರನ್ನು ವಾಸಿ ಮಾಡ್ಕೊಂಡು ಹೋಗಿರೋರು ತುಂಬ ಜನ ಇದ್ದಾರೆ. ಯಾಕಂದರೆ ಒಂದು ಕ ನಾಲೆಡ್ಜ್ ಇರಬೇಕು ಅದ್ರ ಬಗ್ಗೆ. ಆ ಮೂಲಕ ನಾವು ಕೊಟ್ಟಾಗ ಯಾವುದೇ ರೀತಿ ಈ ಥರ ಕ ಘಟನೆಗಳು ಆಗದೇ ಇರೋದಕ್ಕೆ ಇದಾಗ್ಬೋದು. ಅದು ಪುನೀತ್ ಸರ್ದು ತೊಗೊಳೋದಾದರೆ ಅದು ಏನೋ ಕಾಕತಾಳೀಯ ಅಂತ ಹೇಳ್ಬೋದು. ಅವರಿಗೆ ಅಲ್ಲಿ ಆಗೋದಕ್ಕೂ ಅದು ಜಿಮ್ಮಲ್ಲೇ ಆಗಿದ್ದಕ್ಕೂ ಅಲ್ಲಿಗೆ ರಿಲೇಟೆಡ್ ಆಗಿದೆ ಬಿಟ್ಟರೆ ಯಾವುದೇ ರೀತಿ ಜಿಮ್ಮ ಮಾಡೋದ್ರಿಂದ ಇನ್ನೂ ಕಾರ್ಡಿಯಾಕ್ ಮಸಲ್ಲು ಇನ್ನೂ ತುಂಬ ಚೆನ್ನಾಗತ್ತೆ, ಇನ್ನು ಹೃದಯದ ಆರೋಗ್ಯ ಇರ್ಬೋದು, ಲಂಗ್ಸ್ದ ಆರೋಗ್ಯ ಇರ್ಬೋದು, ಇನ್ನೂ ಚೆನ್ನಾಗಾಗತ್ತೆ. ಹ್ಞೂ
ಸೊ ಪುನೀತ್ ಸರ್ ಬಗ್ಗೆ ಮಾತಾಡ್ತಾ ಹೇಳಿದ್ರಿ, ಅವ್ರ ಜೊತೆ ಮೂವಿಲಿ ಆ್ಯಕ್ಟ್ ಮಾಡಿದ್ದೀನಿ ಅಂತ. ಹಾಗೆ ಕೇಳ್ಪಟ್ಟಿದ್ವಿ ನೀವು ಕೂಡ ತುಂಬ ಮೂವಿಲಿ ಆ್ಯಕ್ಟ್ ಮಾಡಿದ್ದೀರಾ ಅಂತ ಹೇಳಿ.
ಹಾಂ ಹ್ಞೂ
ಸೊ ಯಾವ್ಯಾವ ಭಾಷೆಯಲ್ಲಿ ಯಾವ್ಯಾವ ಮೂವಿಲಿ ಆ್ಯಕ್ಟ್ ಮಾಡಿದ್ದೀರಾ ಅಂತ ಹೇಳಿ?
ಸುಮಾರು ಸಿನಿಮಾಗಳು ಮಾಡಿದ್ದೀನಿ. ಕನ್ನಡ ಮಾಡಿದ್ದೀನಿ, ತೆಲುಗು ಮಾಡಿದ್ದೀನಿ, ತಮಿಳ್ ಮಾಡಿದ್ದೀನಿ. ಅದಾದಮೇಲೆ ಇವಾಗ ರೀಸೆಂಟಾಗಿ ಸಲ್ಮಾನ್ ಖಾನ್ ಅವ್ರದ್ದು ಕಿಸಿಕೆ ಬಾಯ್ ಕಿಸಿಕಿ ಜಾನ್ ಅಂತೇಳಿ ಅವ್ರ ಜೊತೆ ನಾನು ಬಾಲಿವುಡ್ಡಲ್ಲೂ ಸಹ ಮಾಡಿದ್ದೀನಿ. ಸುದೀಪ್ ಸರ್ದು ಸ್ಟಾರ್ಟಿಂಗಲ್ಲಿ ಹೆಬ್ಬುಲಿ ಮಾಡಿದೆ. ಅದೇ ಒಂದು ಯಾವುದೋ ಒಂದು ಚಿಕ್ಕ ಪುಟ್ಟ ಸೀನ್ಗಳು, ನಮಗೆಲ್ಲ ದೊಡ್ಡ ಇದನ್ನು ಸಿಕ್ಕಿಲ್ಲ. ರಾಬರ್ಟ್ ಮೂವಿಲಿ ಒಂದೆರಡು ಡೈಲಾಗ್ ಸಿಕ್ಕಿದೆ, ಒಂದು ಜಿಮ್ಮಲ್ಲಿ ಫೈಟ್ ಸೀನ್ ಆಗುತ್ತೆ, ಆ ಇದರಲ್ಲಿ ಒಂದರಲ್ಲಿ ಇದು ಸಿಕ್ಕಿದೆ. ಅದಾದಮೇಲೆ ಒಂದು ಶಿವಕಾರ್ತಿಕೇಯನ್ ಅವ್ರ ಜೊತೆಯಲ್ಲಿ ತಮಿಳಲ್ಲಿ ಸೀಮಾರಾಜ ಅಂತೇಳಿ ಆ ಸಿನಿಮಾದಲ್ಲಿ ಒಂದು ಸೋಲೋ ಫೈಟ್ ಇದೆ ಅವರಿಗೂ ನಮಗೂ, ಅದಿದೆ. ಆಮೇಲೆ ಪುನೀತ್ ಸರ್ ಸಿನಿಮಾದಲ್ಲಿ ಇವಾಗ ಲಾಸ್ಟು ನಟ ಸಾರ್ವಭೌಮದಲ್ಲಿ ಅವ ಈ ಬಾಕ್ಸಿಂಗ್ ರಿಂಗಲ್ಲಿ ಒಂದು ಫೈಟ್ ಆಗತ್ತೆ, ಆ ಫೈಟಲ್ಲಿ ಮಾಡಿದ್ದೀನಿ. ಅದಾದಮೇಲೆ ರಣ ಯುವರತ್ನದಲ್ಲಿ ಮಾಡಿದ್ದೀನಿ.
ಯುವರ್
ಮತ್ತು ಸ್ಟಾರ್ಟಿಂಗ್ ರಣವಿಕ್ರಮ ಅಂತೇಳಿ ಆ ಇದರಲ್ಲಿ ಒಂದು ಆಪೋಸಿಟ್ ವಿಲನ್ ಅವ್ರ ಜೊತೆಯಲ್ಲಿ ಒಂದು ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ ಮಾಡಿದ್ದೀವಿ. ಅದು ಅದೇ ಕ ಇದೆಲ್ಲ ಏನೇ ಬಂದಿದ್ರು ಅದು ನನಗೆ ಕ್ರೀಡೆಯಿಂದನೇ ಬಂದಿರೋದು. ನನ್ನ ಕ್ರೀಡೆಗೆ ಇದರಿಂದ ಸಿಕ್ಕಿರೋ ಅಂಥ ಒಂದು ದೊಡ್ಡ ಬೆನಿಫಿಟ್ ಅಂದರೆ ಅದೇನೇ ನನಗೆ. ನನಗೇನೇ ಆಫರ್ಗಳು ಸಿನಿಮಾದಿಂದ ಆಫರ್ ಬಂದಿದ್ರು ನಮಗೆ ಏನು ಫಿಸಿಕ್ ಇದೆ, ಫಿಸಿಕ್ ನೋಡಿ ಕರೀತಾರೆ. ಅದ್ರ ಜೊತೆಲಿ ನಾನು ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ಸ್ವಲ್ಪ ನಾಲೆಡ್ಜ್ಗಳನ್ನ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಡಿಗ್ರಿ ಓದುವಂಥ ಸಂದರ್ಭದಲ್ಲಿ ಕೆಲವು ನಾಟಕಗಳು, ಮೈಮ್ಗಳು ಈ ಥರ ಎಲ್ಲ ಮಾಡಿದ್ದೀನಿ. ಹಂಗಾಗಿ ಸ್ವಲ್ಪ ಅದ್ರ ಬಗ್ಗೆ ನಾಲೆಡ್ಜೂ ಸಹ ಇದೆ. ಹ್ಞೂ
ಸೊ ಯೂತ್ಸಿಗೆ ನೀವೊಂಥರ ಇನ್ಸ್ಪಿರೇಷನ್, ಯಾಕಂದರೆ ಫಿಟ್ಟಾಗಿ ಹೇಗಿರಬೇಕು, ಹೇಗೆ ಚೆನ್ನಾಗಿ ಕಾಣಬೇಕು, ಈ ರೀತಿ ಎಲ್ಲ ವಿಚಾರಗಳಿಗೆ. ಹಾಗಾಗಿ ಯೂತ್ಸಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಯೂತ್ಸಿಗೆ ಹೇಳೋದು ಇಷ್ಟೇ. ಇವಾಗೆಲ್ಲ ನೋಡಿದ್ದೀರಾ, ಇವಾಗ ಏನೇ ಒಂದು ಯಾವ್ದಾದ್ರು ಒಂದು ಗೇಮ್ ಮಾಡ್ರಪ್ಪ ಅಂತೇಳಿ ಎಲ್ಲ ಮೊಬೈಲಲ್ಲಿ ಗೇಮ್ ಮಾಡ್ತಾರೆ ಹುಡುಗರು. ಇವಾಗ ನಾವಿವಾಗ ಚಿಕ್ಕ ವಯಸ್ಸಲ್ಲಿದ್ದ ಪಿ ಯು ಈ ಟೈಮಲ್ಲೆಲ್ಲ ಕಾಲೇಜ್ ಫೀಲ್ಡಿಗೆ ಹೋದರೆ ಆ್ಯಕ್ಚುಲಿ ನಮಗೆ ರಜಾ ದಿನಗಳಲ್ಲಿ ಹೋದರೆ ಕ ಅಲ್ಲಿ ಜಾಗ ಸಿಗ್ತಾ ಇರಲಿಲ್ಲ, ಎಲ್ಲ ರಿಸರ್ವ್ ಮಾಡ್ಕೊಂಬಿಟ್ಟಿರೋರು. ನಾವು ಯಾವುದೋ ಒಂದು ಟೀಮ್ ಮಾಡ್ತಾ ಇರಬೇಕು, ಅದಾದಮೇಲೆ ಅವರು ಗಾಡಿ ಮುಗಿಸಿ ಸುಸ್ತಾಯಿತು ಅಂತ ಹೋದಾಗ ಮಾತ್ರ ನಾವು ಅಲ್ಲಿ ಹೋಗಿ ಜಾಗ ಇಟ್ಕೊಂಡು ಆಡ್ತಿದ್ವು, ಅಷ್ಟು ಕ್ರೌಡ್ ಇರೋದು. ಮತ್ತು ಇವಾಗೆಲ್ಲ ಯೂತ್ಸ್ ಹೆಂಗೆ ಅಂತೇಳಿದ್ರೆ ಈ ಹೊರಗಡೆ ಹೋಗಿ ಒಂದು ಯಾವುದೇ ಒಂದು ಗೇಮ್ ಇರ್ಬೋದು, ಅಟ್ಲೀಸ್ಟ್ ಒಂದು ಕ್ರಿಕೆಟ್ ಇವಾಗ ತುಂಬ ಫೇಮಸ್ಸು, ಅದನ್ನಾದರೂ ಆಡ್ತಾಯಿದ್ರು, ಅದನ್ನೂ ಇಲ್ಲ ಇವಾಗ.
ನಾನು ಹೇಳೋದು ಇಷ್ಟೇ, ಅಟ್ಲೀಸ್ಟ್ ಅವರು ದೈನಂದಿನ ಜ ಕ ಇದರಲ್ಲಿ ಜೀವನದಲ್ಲಿ ಆ ದಿನನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಅಟ್ಲೀಸ್ಟ್ ಒಂದು ಜಾಗ್ ಹೋಗೋದು ಅಥವಾ ಜಿಮ್ಮಿಗೆ ಹೋಗೋದು. ಜಿಮ್ಮಿಗೆ ಬರಬೇಕು ಅಂತ ಏನಿಲ್ಲ, ಅಟ್ಲೀಸ್ಟ್ ಒಂದು ಜಾಗ್ ಹೋಗೋದು ಅಥವಾ ಸ್ವಿಮ್ ಮಾಡೋದು. ಇವಾಗೆಲ್ಲ ಬ್ಯಾಡ್ಮಿಂಟನ್ ಇದೆ, ವಾಲಿಬಾಲ್ ಇದೆ, ಕ್ರಿಕೆಟ್ ಇದೆ, ಯಾವುದಾದ್ರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಅವರು ಇದು ಮಾಡ್ಕೊಳೋದು ಒಳ್ಳೆಯದು. ಮತ್ತು ಇವಾಗೆಲ್ಲ ನೋಡ್ತಾ ಇದ್ದೀವಿ ನಾವು, ಒಂದು ಬರ್ತಡೇ ಪಾರ್ಟಿ ಅಂತೇಳಿದ್ರೆ ಹುಡುಗ ಇದು ಮಾಡ್ಕೋಣ ಅಂತೇಳಿದ್ರೆ ಅವನೊಂದು ನಾಲ್ಕೈದು ಸಾವಿರ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಯಾಕಂದರೆ ಎಣ್ಣೆ ಪಾರ್ಟಿಗಳು ಇವು. ಇವಾಗೆಲ್ಲ ನಾನು ನೋಡ್ತಾ ಇದ್ದೀನಿ, ಪಿ ಯು ಸಿ ಹುಡುಗರು ಕ ಡ್ರಿಂಕ್ಸ್ ಕುಡಿತಾರೆ. ಪಿ ಯು ಸಿ ಹುಡುಗರು ಗಿದಾಗಿ ಹೇಳ್ತಾ ಇರೋದು ನಾನು, ಪಿ ಯು ಸಿನೇ ಇನ್ನು ಪಿ ಯು ಸಿ ಮೆಟ್ಲೇ ಆಯ್ತಿಲ್ಲ ಅಂಥ ಹುಡುಗರೆಲ್ಲ ಇವಾಗ ಸಿಗರೇಟ್ ಸೇದೋದು, ಡ್ರಿಂಕ್ಸ್ ಮಾಡೋದು, ಈ ಥರ ಎಲ್ಲ ಮಾಡ್ತಿದ್ದಾರೆ. ಅವನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡ್ಕೊಂಡು ಮಾಡಲಿ, ಬೇಡ ಅಂತ ಹೇಳ್ತಿಲ್ಲ, ಯಾಕಂದರೆ ಕಾಲ ಆ ಥರ ಇದೆ. ಅದನ್ನು ಅಭ್ಯಾಸ ಮಾಡ್ಕೊಂಡಲೆ, ಅದನ್ನೇ ಹವ್ಯಾಸ ಮಾಡ್ಕೊಂಡಲೆ ಯಾವಾಗಲೂ ಒಂದ್ಸಲ ಅಕೇಶನಲ್ಲಿ ಇದು ಮಾಡಿಕೊಂಡ್ರೆ ಒಳ್ಳೆಯದು. ಅದರಲ್ಲೂ ಇವಾಗ ಕಂಪ್ಲೀಟಾಗಿ ಬಿಟ್ಟು ಚೆನ್ನಾಗಿ ಒಳ್ಳೆ ಫುಡ್ಡನ್ನು ತಿನ್ಕೊಂಡು ಇದು ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಇವಾಗೊಂದು ಫಿಸಿಕಲ್ ಆ್ಯಕ್ಟಿವಿಟೀಸ್ ಇದು ಮಾಡ್ತಿದ್ದೀವಿ ಅಂತೇಳಿದ್ರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಮತ್ತು ಈ ದುಶ್ಚಟಗಳನ್ನೆಲ್ಲ ದೂರ ಇಟ್ಟರೆ ಅಟ್ಲೀಸ್ಟ್ ನಾವು ಫೈನಾನ್ಷಿಯಲಿನೂ ಸಹ ಇದಾಗ್ತೀವಿ. ನಾವು ಏನು ಗೋಲು ಇವಾಗ ಯಾವುದೋ ಒಂದು ಗೋಲ್ ಇಟ್ಕೊಂಡಿರುತ್ತೆ, ಇವಾಗ ಯಾವುದೋ ಒಂದು ಜಾಬ್ಗೆ ಟ್ರೈ ಮಾಡೋದು ಅಥವಾ ಯಾವುದಾದ್ರೂ ಒಂದು ಅವ್ರ ಪರ್ಸ್ನಲ್ ಗೋಲ್ ಇರ್ಬೋದು, ಆ ಗೋಲನ್ನು ರೀಚ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ.
Excellence, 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 Excellence NEET Academy. ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, one to one tuitions, hundred percent result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.